ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ ಶಿವಗಿರಿ ಮಠ ವರ್ಕಳ ರಮಶ್ರೀ ಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದಾರೆ ಪ್ರಶಾಂತ್ ಕಾಜಮ ಇವರು ಒಂದು ಶಿವಗಿರಿ ಮಠ ವರ್ಕಳ ಬ್ರಹ್ಮಶ್ರೀ ನಾರಾಯಣಗುರು ಅಧ್ಯಯನ ಪೀಠ ಮಂಗಳೂರು ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಶತಮಾನದ ಮಹಾಪ್ರಸ್ಥಾನದ ಕಾರ್ಯಕ್ರಮಕ್ಕೆ ದೀಪ ಬೆಳೆದುವುದರ ಮೂಲಕ ವಿದ್ಯುತ್ ಚಾಲನೆಯನ್ನ ನೀಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಶ್ರೀ ಸಿದ್ದರಾಮಯ್ಯ ಅವರು ಜೋರಾದ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಗೆ ತಾವೆಲ್ಲರೂ ಕೂಡ ಜೊತೆಯಾಗಬೇಕು ಅಂತ ಕೇಳಿಕೊಳ್ತಾರೆ ಎಚ್ಚರಿಸಿ ಧರ್ಮ ಪರಿಪಾಲನೆಗಾಗಿ ಜಾಗೃತಿ ಮೂಡಿಸ್ತಾ ಇರೋ ನಮ್ಮ ಗುರುಗಳಿಗೆ ನೀಡ್ತಾ ಇದ್ದಾರೆ ಆಸ್ಟ್ರೇಲಿಯಾದ ಪಾರ್ಲಿಮೆಂಟ್ ದೇಶವನ್ನ ನೀಡುತ್ತಾರೆ ಅರ್ಪಿಸಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದಾರೆ ಜೋರಾದ ಚಪ್ಪಾಳೆಯ ಗೌರವ ಕೂಡ ಸಲ್ಲಿಕೆಯಾಗಲಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಔಚಿತ್ಯವನ್ನ ಹೆಚ್ಚಿಸಿರುವವರು ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೇತಾ ಸಿದ್ದರಾಮಯ್ಯ ಅವರು ನಮಗೆ ಗೌರವಾರ್ಪಣೆಯ ಸಲ್ಲಿಕೆ ಆಗ್ತಾ ಇದೆ ಪ್ರೀತಿಯ ಧನ್ಯವಾದಗಳೊಂದಿಗೆ ಗೌರವದ ನೈಕುವರ ಸರ್ಕ್ಕೆ ಸರ್ ಕೂಡ ಜೊತೆ ಆಗಬೇಕು ಅಂತ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ ನೈಕುವರ ಸರ್ ತಾವು ಕೂಡ ಜೊತೆ ಆಗಬೇಕು ಅಂತ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ ನಮ ಎಲ್ಲಾ ಸೌಧನೀಯ ಸಹಕಾರ ಮೂರ್ತಿ इज्जतीयाಗ್ಬೇಕು ಅನ್ನುವಂತ মানব ಯೋಜನೆ ಕೆಸಿ ಬೇಡ್ ಗೋಪال ಸರ್ ಇಬ್ರಾ ಮಡಿ ಮಡಿ ಗರ್ವಿಸ್ತಾ ಇದೀವಿ ಈ ಸನ್ಮಾನವನ್ನು ಇದನೀ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ರೈನೇ ಕನೆಕ್ಷನ್ ಸಮಿತಿ ಎಐಸಿ ಅಪ್ ಆಪ್ಸಿ ನಿವೇದನೆ